ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಹಳ್ಳಿಯ ಹತ್ತಿರ ದಟ್ಟವಾದ ಕಾಡು ಇತ್ತು. ಆ ಕಾಡಿನಲ್ಲಿ ಒಂದು ದೊಡ್ಡ ಜಾಮೂನ್ ಮರವಿತ್ತು. ಆ ಮರದ ಮೇಲೆ ಚಿಂಪು ಎಂಬ ಕೋತಿ ವಾಸವಾಗಿತ್ತು. ಚಿಂಪು ಬಹಳ ಚತುರನೂ ಕುತಂತ್ರ ಮಾಡುವುದರಲ್ಲಿ ನಿಪುಣನೂ ಆಗಿದ್ದನು. ಆದರೆ ಅವನ ಕುತಂತ್ರಗಳು ಯಾವಾಗಲೂ ಇತರರಿಗೆ ಹಾನಿ ಮಾಡುವಂತವಲ್ಲ, ಬದಲಿಗೆ ತನ್ನನ್ನು ರಕ್ಷಿಸಿಕೊಳ್ಳಲು ಅಥವಾ ಸ್ನೇಹಿತರನ್ನು ಉಳಿಸಲು ಉಪಯೋಗಿಸುತ್ತಿದ್ದನು. ಒಂದು ದಿನ ಚಿಂಪು ಜಾಮೂನ್ ಹಣ್ಣುಗಳನ್ನು ತಿನ್ನುತ್ತಾ ನದಿಯ ದಡದಲ್ಲಿ ಕುಳಿತಿದ್ದನು. ನದಿಯಲ್ಲಿ ಮೊಸಳೆಯೊಂದು ತೇಲುತ್ತಾ ಬಂದಿತು. ಅದು ಚಿಂಪುವನ್ನು ನೋಡಿ, "ಎಲಾ ಗೆಳೆಯ, ಏನು ಮಾಡುತ್ತಿದ್ದೀಯಾ?" ಎಂದು ಕೇಳಿತು. "ಜಾಮೂನ್ ತಿನ್ನುತ್ತಿದ್ದೇನೆ, ಬಹಳ ರುಚಿಯಾಗಿವೆ" ಎಂದು ಚಿಂಪು ಹೇಳಿದನು. ಮೊಸಳೆಯು ಆಸೆಯಿಂದ, "ನನಗೂ ಒಂದು ಎಸೆಯಪ್ಪ" ಎಂದಿತು. ಚಿಂಪು ಒಂದು ಹಣ್ಣು ಎಸೆದನು. ಮೊಸಳೆ ಸಂತೋಷದಿಂದ ತಿಂದು, "ನೀನು ನನ್ನ ಉತ್ತಮ ಸ್ನೇಹಿತನಾದೆ. ಪ್ರತಿದಿನ ಇಲ್ಲಿಗೆ ಬಾ, ನಾವು ಮಾತಾಡೋಣ" ಎಂದಿತು. ಹೀಗೆ ದಿನಗಳು ಕಳೆದವು. ಚಿಂಪು ಮತ್ತು ಮೊಸಳೆ ಗೆಳೆಯರಾದರು. ಚಿಂಪು ಪ್ರತಿದಿನ ಜಾಮೂನ್ ಹಣ್ಣುಗಳನ್ನು ತಂದು ಮೊಸಳೆಗೆ ಕೊಡುತ್ತಿದ್ದನು. ಮೊಸಳೆಯು ಚಿಂಪುವಿನೊಂದಿಗೆ ಸಂತೋಷದಿಂದ ಕಾಲ ಕಳೆಯುತ್ತಿತ್ತು. ಒಂದು ದಿನ ಮೊಸಳೆಯು ಮನೆಗೆ ಹೋದಾಗ ಅದರ ಹೆಂಡತಿ ಕೇಳಿತು, "ನೀನು ಏಕೆ ಇಷ್ಟು ತಡವಾಗಿ ಬಂದೆ? ಏನು ತಿಂದೆ?" ಮೊಸಳೆ, "ಚಿಂಪು ಎಂಬ ಕೋತಿ ಜಾಮೂನ್ ಹಣ್ಣುಗಳನ್ನು ಕೊಟ್ಟನು. ಬಹಳ ರುಚಿಯಾಗಿವೆ" ಎಂದಿತು. ಹೆಂಡತಿ ಕಣ್ಣು ಮಿಟುಕಿಸಿ, "ಅಯ್ಯೋ, ಜಾಮೂನ್ ಹಣ್ಣುಗಳು ಒಳ್ಳೆಯವೇ. ಆದರೆ ಕೋತಿಯ ಹೃದಯವಂತೂ ಇನ್ನೂ ರುಚಿಕರವಾಗಿರುತ್ತದೆ ಎಂದು ಕೇಳಿದ್ದೇನೆ. ಅದನ್ನು ತಂದುಕೊಡು, ನಾನು ತಿನ್ನಬೇಕು" ಎಂದಳು. ಮೊಸಳೆ ಆಶ್ಚರ್ಯಪಟ್ಟಿತು. ಅದು ನನ್ನ ಗೆಳೆಯ. ಹೇಗೆ ಮೋಸ ಮಾಡಲಿ? ಆದರೆ ಹೆಂಡತಿ ಒತ್ತಾಯ ಮಾಡಿದಳು. "ನೀನು ನನ್ನನ್ನು ಪ್ರೀತಿಸುವುದಿಲ್ಲವೇ? ಹೃದಯ ತಂದುಕೊಡದಿದ್ದರೆ ನಾನು ಉಪವಾಸ ಮಾಡುತ್ತೇನೆ" ಎಂದಳು. ಕೊನೆಗೆ ಮೊಸಳೆ ಒಪ್ಪಿಕೊಂಡಿತು. ಮರುದಿನ ಚಿಂಪುವನ್ನು ಕರೆದು, "ಗೆಳೆಯ, ನನ್ನ ಹೆಂಡತಿ ನಿನ್ನನ್ನು ಭೇಟಿಯಾಗಲು ಬಯಸುತ್ತಾಳೆ. ನದಿಯಾಚೆಯ ದ್ವೀಪಕ್ಕೆ ಬಾ. ಅಲ್ಲಿ ಇನ್ನೂ ದೊಡ್ಡ ಜಾಮೂನ್ ಮರಗಳಿವೆ" ಎಂದಿತು. ಚಿಂಪು ಸಂತೋಷದಿಂದ, "ಸರಿ, ನಾನು ಬರುತ್ತೇನೆ. ಆದರೆ ನಾನು ನೀರಿನ ಮೇಲೆ ಬರಲಾರೆ. ನೀನು ನನ್ನನ್ನು ಹೊತ್ತುಕೊಂಡು ಹೋಗಬೇಕು" ಎಂದನು. ಮೊಸಳೆ ಸಂತೋಷದಿಂದ ಒಪ್ಪಿಕೊಂಡಿತು. ಚಿಂಪು ಮೊಸಳೆಯ ಬೆನ್ನ ಮೇಲೆ ಕುಳಿತನು. ನದಿಯ ಮಧ್ಯಕ್ಕೆ ಬಂದಾಗ ಮೊಸಳೆ ನಿಧಾನವಾಗಿ ಈಜಲು ಪ್ರಾರಂಭಿಸಿತು. ಚಿಂಪುವಿಗೆ ಸಂಶಯ ಬಂತು. "ಏಕೆ ಇಷ್ಟು ನಿಧಾನವಾಗಿ ಈಜುತ್ತಿದ್ದೀಯಾ?" ಮೊಸಳೆ ನಿಜ ಹೇಳಿತು, "ಗೆಳೆಯ, ಕ್ಷಮಿಸು. ನನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕಂತೆ. ಅದನ್ನು ತಿನ್ನಲು ನಿನ್ನನ್ನು ಕರೆತಂದಿದ್ದೇನೆ. ಇದು ನನ್ನ ಕುತಂತ್ರ." ಚಿಂಪು ಭಯಪಟ್ಟನು, ಆದರೆ ತಕ್ಷಣ ಚಾತುರ್ಯ ತೋರಿದನು. "ಅಯ್ಯೋ ಮೊಸಳೆಯೇ, ನೀನು ಇದನ್ನು ಮೊದಲೇ ಹೇಳಬೇಕಿತ್ತು. ನನ್ನ ಹೃದಯವನ್ನು ನಾನು ಮರದ ಮೇಲೆಯೇ ಬಿಟ್ಟು ಬಂದಿದ್ದೇನೆ. ನಾನು ಹೃದಯವಿಲ್ಲದೆ ಇಲ್ಲಿಗೆ ಬಂದಿದ್ದೇನೆ. ಹಿಂದಕ್ಕೆ ಕರೆದುಕೊಂಡು ಹೋಗು, ನಾನು ಹೃದಯ ತಂದುಕೊಡುತ್ತೇನೆ."
ಮೊಸಳೆ ನಂಬಿತು. ಸರಿ, ಬೇಗ ಹಿಂದಕ್ಕೆ ಹೋಗೋಣ ಎಂದು ತಿರುಗಿ ದಡಕ್ಕೆ ಬಂದಿತು. ದಡಕ್ಕೆ ತಲುಪುತ್ತಿದ್ದಂತೆ ಚಿಂಪು ಜಿಗಿದು ಮರಕ್ಕೆ ಏರಿ, ಹೇ ಮೂರ್ಖ ಮೊಸಳೆ, ಹೃದಯವನ್ನು ದೇಹದೊಳಗೆ ಇಟ್ಟುಕೊಂಡೇ ಬದುಕುತ್ತೇವೆ. ನಿನ್ನ ಕುತಂತ್ರ ನನಗೆ ಗೊತ್ತಾಯಿತು. ಇನ್ನೊಂದು ಬಾರಿ ನನ್ನ ಬಳಿ ಬಂದರೆ ನಿನ್ನ ಹಲ್ಲುಗಳನ್ನು ಉಳ್ಳಿ ತಿನ್ನುತ್ತೇನೆ ಎಂದು ಕೂಗಿದನು. ಮೊಸಳೆ ನಾಚಿಕೆಯಿಂದ ತಲೆ ತಗ್ಗಿಸಿ ನದಿಯೊಳಗೆ ಮುಳುಗಿತು. ಚಿಂಪು ತನ್ನ ಬುದ್ಧಿಯಿಂದ ಪ್ರಾಣ ಉಳಿಸಿಕೊಂಡನು. ನೀತಿ, ಬುದ್ಧಿಯೇ ಬಲ. ತಕ್ಷಣದ ಚಾತುರ್ಯ ದೊಡ್ಡ ಅಪಾಯದಿಂದಲೂ ರಕ್ಷಣೆ ನೀಡುತ್ತದೆ.